Hubballi Dharwad ಅವಳಿ ನಗರದಲ್ಲಿ ಎರಡು ಟೋಲ್ಗಳು ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಅಂದರೆ ಟೋಲನ್ನು ವಸೂಲಿ ಮಾಡ್ತಾ ಇದ್ವು. ಅದರಲ್ಲೂ ಕೂಡ ಪ್ರಮುಖವಾಗಿ ನಂದಿ ಹೈವ ನಂದಿ ಹೈವೇ ಡೆವಲಪರ್ಸ್, ಇದು ಅಶೋಕ್ ಖೇಣಿ ಮಾಲೀಕತ್ವದ ನಂದ್ ಏನು ಟೋಲ್ ಈಗಾಗಲೇ ಏನಂತಂದರೆ ನಾಳೆ ಅಂದರೆ ಸೆಪ್ಟೆಂಬರ್ ಏಳನೇ ಏಳನೇ ತಾರೀಕಿನಿಂದ ತನ್ನ ಶುಲ್ಕ ಶುಲ್ಕ ವಸೂಲಾತಿಯನ್ನು ಸ್ಥಗಿತಗೊಳಿಸಲಿದೆ. ಸುಮಾರು ಇಪ್ಪತ್ತಾರು ವರ್ಷಗಳ ಟೆಂಡರ್ ಪ್ರಕ್ರಿಯೆ ಅಂದರೆ ಸೆಪ್ಟೆಂಬರ್ ಏಳಕ್ಕೆ ಮುಗಿಯುತ್ತೆ. ಇದರಿಂದ ಏನಂತಂದರೆ ಈಗಾಗಲೇ ಅವರು ಕೂಡ ಸದ್ಯ ಸಾರ್ವಜನಿಕ ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು. ಪ್ರಮುಖವಾಗಿ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಇಲ್ಲಿ ಅಂದರೆ ನರೇಂದ್ರ ಕ್ರಾಸ್ ಆಗಿರ್ಬೋದು, ಜೊತೆಗೆ ಗಬ್ಬೂರು ಕ್ರಾಸ್ನಲ್ಲಿ ಇರ್ತಕ್ಕಂಥ ಎರಡು ಟೋಲ್ನಲ್ಲಿ ಶುಲ್ಕವನ್ನು ವಸೂಲಾತಿ ಮಾಡ್ತಾ ಇದ್ರು. ಅದರ ಪ್ರಮುಖವಾಗಿ ಈಗ ಸದ್ಯ ಏನಂತಂದರೆ ಈ ಎರಡೂ ಭಾಗದಲ್ಲಿ ಅಂದರೆ ಹುಬ್ಬಳ್ಳಿ ಮತ್ತು ಧಾರವಾಡದಿಂದ ಇಪ್ಪತ್ತು ಕಿಲೋಮೀಟರ್ ಹಂತದಲ್ಲಿ ಸಿಕ್ಸ್ ವೇ ಲೈನ್ ಕೂಡ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ ಒಂದು ಕಡೆ ಆಗಿದ್ರೆ, ಮತ್ತೊಂದೆಡೆ ಸದ್ಯ ತನ್ನ ವಸೂಲಾತಿ ಶುಲ್ಕನ ಒಂದು ಟೋಲ್ನಲ್ಲಿ ವಸೂಲಾತಿಯನ್ನ ಸೆಪ್ಟೆಂಬರ್ ಏಳರಿಂದ ಬೆಳಗ್ಗೆ ಆರು ಗಂಟೆಯಿಂದ ಸ್ಥಗಿತಗೊಳಿಸಲ ಸ್ಥಗಿತಗೊಳಿಸಲಿಕ್ಕೆ ಒಂದು ಒಂದು ಕಡೆ ಈಗಾಗಲೇ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿರುವಂಥದ್ದು. ಸದ್ಯ ಸದ್ಯ ಎರಡೂ ಟೋಲ್ಗಳಲ್ಲಿ ಏನಂತಂದ್ರೆ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸನ ಮಾಡ್ತಾ ಇದ್ರು. ಸುಮಾರು ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಕೆಲಸವನ್ನ ಮಾಡಿಕೊಂಡು ಬಂದಂತಹ ಕಾರ್ಮಿಕರಿಗೆ ಎಲ್ಲೋ ಒಂದ್ ಕಡೆ ಅಂತಂದ್ರೆ ಸದ್ಯ ನಡು ನೀರಲ್ಲಿ ಕೈ ಬಿಟ್ಟಂತಾಗಿದೆ ಅನ್ನೋದು ಮಾತುಗಳನ್ನು ಕೂಡ ಸದ್ಯ ಮೌಖಿಕವಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಹೇಳ್ಕೊಳ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಅಂದ್ರೆ hubballi dharwad ಮಧ್ಯದಲ್ಲಿ ಇರ್ತಕ್ಕಂತಹ ಅಂದ್ರೆ ಇನ್ನು ಅಂದ್ರೆ ಇವ ಸುಮ ಸೆಪ್ಟೆಂಬರ್ ಏಳನೇ ತಾರೀಕಿನಿಂದ ಏನಂತಂದ್ರೆ ಇಲ್ಲಿ ಜನರು ಫ್ರೀ ಆಗಿ ಓಡಾಟವನ್ನ ಮಾಡ್ಬೋದು. ಈಗ ನಾವು ದೃಶ್ಯಗಳಲ್ಲಿ ತೋರಿಸ್ತೀವಿ. ಇಲ್ಲೂ ಕೂಡ ಏನಂತಂದ್ರೆ ಈಗ ರಸ್ತೆ ಕೂಡ ಒಂದು ಕಡೆ ಅಭಿವೃದ್ಧಿ ಆಗ್ತಾ ಇದೆ. ಸದ್ಯ ಈ ಒಂದು ರಸ್ತೆ ಕಾಮಗಾರಿ ಕಂಪ್ಲೀಟ್ ಮುಗಿಲಿಕ್ಕೆ ಸುಮಾರು ಇನ್ನೂ ಒಂದರಿಂದ ಒಂದೂವರೆ ವರ್ಷವರೆಗೂ ಕಾಯ್ಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಏನಂತಂದ್ರೆ ಜನರು ಧಾರವಾಡ ಅಂದ್ರೆ ಧಾರವಾಡದ ಹತ್ರ ಇರ್ತಕ್ಕಂಥ ನರೇಂದ್ರ ಟೋಲ್ ಆಗಿರ್ಬೋದು ಮತ್ತು ಹುಬ್ಬಳ್ಳಿಯ ಗಬ್ಬೂರು ಟೋಲ್ನಲ್ಲಿ ಜನರು ಜನಸಾಮಾನ್ಯರು ಕೂಡ ಇಲ್ಲಿ ಫ್ರೀ ಆಗಿ ಓಡಾಟನ ಮಾಡಬಹುದು. ಸೊ ಒಂದು ಏನಂತಂದ್ರೆ ನಂದಿ ಡೆವಲಪರ್ಸ್ ಸದ್ಯ ಏನಂತಂದ್ರೆ ಈಗಾಗಲೇ ಈ ಒಂದು ನಮ್ಮ ಒಂದು ಶುಲ್ಕ ವಸೂಲಿ ಅಂದ್ರೆ ಏಳನೇ ತಾರೀಕಿನಿಂದ ನಾವು ಸ್ಟಾಪ್ ಮಾಡಿದಾಗಿನಿಂದಲೂ ಸೆಪ್ಟೆಂಬರ್ ಏಳರಿಂದ ನಂದಿ ಹೈವೇ ಹೈವೇ ಡೆವಲಪರ್ಸ್ ಸದ್ಯ ತನ್ನ ಶುಲ್ಕ ವಸೂಲಾತಿಯನ್ನ ಸ್ಟಾಪ್ ಮಾಡ್ತಿರುವಂಥದ್ದು. ಸದ್ಯ ಈ ಒಂದು ಅಂದ್ರೆ ಸೆಪ್ಟೆಂಬರ್ ಏಳರಿಂದ ಇಪ್ಪತ್ತು ಕಿಲೋಮೀಟರ್ ಹಂತದಲ್ಲಿ ಯಾವುದೇ ಅನಾಹುತ ಆದರೆ ನಾವು ಜವಾಬ್ದಾರರಲ್ಲ ಜವಾಬ್ದಾರರಲ್ಲ ಅನ್ನೋ ಹೇಳಿಕೆಯನ್ನು ಕೂಡ ಸದ್ಯ ಸಾರ್ವಜನಿಕ ಪ್ರಕಟಣೆಯನ್ನ ಹೊರಡಿಸಿರುವಂಥದ್ದು. Parameshwara Angadi, Asianet Suvarna News, Dharwad.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.